ಉಪ್ಪರಳ್ಳಿ ದುಡ್ಡು ಯಾರಿದ್ದಾರಮ್ಮ, ಅವ್ರ ನಂಬರ್ ಕೊಡಿ. ಇದು ಉಪ್ಪರಳ್ಳಿ ಹತ್ರ ಹೋಗಿ ಸರ್, ಆಟೋ ಸ್ಟ್ಯಾಂಡ್ ಹತ್ರ. ಅಲ್ಲಿ ಯಾರೋ ಹೆಂಗ್ಸ್ ಹೊಡಿತಾ ಇದ್ದಾನೆ, ಆಟೋ ಡ್ರೈವರು ಯಾರೋ ಹೆಂಗ್ಸ್ ಹೊಡಿತಾ ಇದ್ದಾನೆ, ತುಂಬ ಎಳ್ದಾಡ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಹೋಗಿ ದಯವಿಟ್ಟು ಬೇಗ.
ನೋಡಿ, ಬಸ್ಸಿಗೆ ಕಾಯ್ತಿದ್ದೀರಾ ನೀವು? ಬಸ್ಸಿಗೆ ಕಾಯ್ತಿದ್ರೆ ಓಕೆ. ಏನಾದರೂ ಸಮಸ್ಯೆ ಇದ್ದರೆ ಅಲ್ಲೇ ಹತ್ತಿರದ SOS button ಇದೆ, ದಯವಿಟ್ಟು ಆ ಹುಡುಗ ಹುಡುಗಿ ಮತ್ತು ಇನ್ನೊಬ್ರು ಯಾರೋ ಇದ್ದೀರಾ, ತಮಗೇನಾದರೂ ತೊಂದರೆ ಆಗ್ತಿದ್ರೆ ಅಲ್ಲೇ ಹತ್ರ ನಿಮ್ಮ ಹತ್ರನೇ SOS button ಇದೆ, ಒತ್ಬೋದು, ತಮ್ಮ ದೂರನ್ನು ದಾಖಲಿಸ್ಬೋದು. ದಯವಿಟ್ಟು ನೋಡಿ ಅಮ್ಮ, ಬಸ್ಸಿಗೆ ಕಾಯ್ತಿದ್ರು ಓಕೆ, ಇಲ್ಲಾಂದರೆ ನಿಮ್ಗೇನಾದರೂ ಮುಜುಗರದ ಸನ್ನಿವೇಶ ಇದ್ದಲ್ಲಿ ಹತ್ತಿರ SOS button ಇದೆ, ಅದನ್ನು ಒತ್ತಿ ತಮ್ಮ ದೂರನ್ನು ದಾಖಲಿಸ್ಬೋದು. ನೀವಿಬ್ಬರು ಕೂತಿದ್ದಾರಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ. ಹೌದು, ಖಂಡಿತ ನಿಮಗೋಸ್ಕರನೇ. ಇಲ್ಲಾಂದರೆ ಕೈ ಎತ್ಬಿಡಿ, ಏನಿಲ್ಲ ಅಂದರೆ ಕೈ ಎತ್ಬಿಡಿ ಒಂದ್ಸಲಿ, ನಮಗೆ ಗೊತ್ತಾಗುತ್ತೆ. ಹಾಂ, ಎಸ್, ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಓಕೆ ಓಕೆ, ಡನ್, ಆಯಿತು ಬಿಡಿ, thank you. ಇದು ಮಹಿಳಾ ಸುರಕ್ಷತಾ ಪ್ರಕಟಣೆ. ಮಹಿಳೆಯರೇ ಹಾಗೂ ಮಕ್ಕಳೇ, ನಿಮಗೆ ಯಾವುದೇ ರೀತಿಯ ತುರ್ತು ಸಂದರ್ಭದಲ್ಲಿ ತುರ್ತು ಸೇವೆಗಾಗಿ ಹತ್ತಿರದಲ್ಲೇ ಇರುವ SOS button ಬಾಕ್ಸ್ನಲ್ಲಿ ಕೆಂಪು ಗುಂಡಿಯನ್ನು ಒತ್ತಿ ತಮ್ಮ ದೂರನ್ನು ದಾಖಲಿಸಿ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಸದಾ ನಿಮ್ಮ ಸೇವೆಯಲ್ಲಿ ತುಮಕೂರು ನಗರ.
ಮೇಡಮ್, ನೀವು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡು ಬಸ್ ಸ್ಟ್ಯಾಂಡ್ ಎಂಡಲ್ಲಿ ಕೂತಿದ್ದೀರಲ್ಲ ಒಬ್ಬರು ಸಿಂಗಲ್ ಆಗಿ, ಏನಾದ್ರು ಇಶ್ಯೂ ಇದೆಯಾ ನಿಮಗೆ?
ಸರ್, ಮಲ್ಲೂರ್ದಿನ 6th class.
ಮಳ್ಳೂರ್ದಿನ 6th ಕ್ಲಾಸಾ?
ಏನು ಹೆಸರು ಕೇಳು.
ನಿಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ಸರ್.
ಮೊಬೈಲ್ ನಂಬರ್ ಹೇಳಿ ಮೇಡಮ್.
ಮೊಬೈಲ್ ನಂಬರ್ ಇಲ್ಲ ಸರ್, ಮೊಬೈಲ್ ಇಲ್ಲ.
ಆಯ್ತಮ್ಮ, ಅಲ್ಲೇ ಇರಮ್ಮ, ಬರುತ್ತೆ, ಕಳಿಸ್ತೀವಿ ಬೇಗ.
ಸರ್, ಎಲ್ಲಿ ಇರ್ತೀವಿ, ಎಲ್ಲಿ ಬರ್ಬೇಕು?
ನೀನು ಎಲ್ಲಿರ್ತೀಯಮ್ಮ? ನಿನ್ಗೆ ಅನುಕೂಲ ಎಲ್ಲಿ?
ಸರ್, ಇಲ್ಲೇ ಸ್ಟ್ಯಾಂಡಲ್ಲೇ ಇರ್ತೀನಿ.
ಅಲ್ಲೇ ಇರಿ ಮೇಡಮ್, ಬರ್ತಾರೆ.
ಹಾಂ, ಏನು ಸ್ಟ್ಯಾಂಡ್ ಅದು?
ಮಳ್ಳೂರ್ದಿಣ್ಣೆ ಆಟೋ ಸ್ಟ್ಯಾಂಡ್, ಆಟೋ ಸ್ಟ್ಯಾಂಡ್.
ಮರಳಿರ್ತೀನಿ ಆಟೋ ಸ್ಟ್ಯಾಂಡಾ?
ಹ್ಞೂ.
SOS button ಇದೆಯಲ್ಲ ಅಲ್ಲಿ.
कौन क्या है ना उधर चले जा रही है।
ಅವ್ರು ಬಂದ್ರಂತೆ, ಯಾರೋ ಬೇರೆ ಕಡೆ ಹೋಗ್ತಾರೆ ಅಂತ.
पुलिस वाले कौन क्या है उधर जानी है।
अब तुम्हारा एड्रेस करेक्ट से बोलो, वो क्या।
ಗೆದ್ಲಳ್ಳಿ ಜಂಕ್ಷನ್ ಕಡೆಯಿಂದ ಬಂದಿರೋ ಟಾಟಾ ಏಸಿ ಸ್ಟಾಪ್ ಲೈನಿಂದ ಹಿಂದೆ ನಿಲ್ಲಿಸಿ. ಟಾಟಾ ಏಸಿ ಸ್ಟಾಪ್ ಲೈನಿಂದ ಹಿಂದೆ ನಿಲ್ಲಿಸಿ. ಕೆಡ್ಲಳ್ಳಿ ಜಂಕ್ಷನ್ ಕಡೆಯಿಂದ ಬಂದಿರೋ ಟಾಟಾ ಏಸಿ ಸ್ಟಾಪ್ ಲೈನಿಂದ ಹಿಂದೆ ನಿಲ್ಲಿಸಿ. ಫೈನ್ ಬೀಳುತ್ತೆ ನೋಡಿ ನೀವು ಅಲ್ಲೇ ನಿಲ್ಸಿದ್ರೆ.
ಪ್ರತಿ ಸತಿನೂ ಹೀಗೆ ನಿಲ್ಲಿಸ್ಬೇಕು ಸರ್.
ಪ್ಲೀಸ್ ಸರ್, ಅಲ್ಲಿ ಬಟ್ವಾಡಿ ವೈನ್ಸ್ ಮುಂದೆ ಯಾರು ಡ್ರಿಂಕ್ಸ್ ಮಾಡ್ಕೊಂಡು ಇದು ಮಾಡ್ತಿರೋದು? ಅಲ್ಲ, 11:15 ಆಗಿದೆ, ನೀವು ಅಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ನಿಂತ್ಕೊಂಡು ಡ್ರಿಂಕ್ಸ್ ಮಾಡ್ತೀರಲ್ಲ. ಹೋಗಿ ಅಲ್ಲಿ ಕ್ಲಿಯರ್ ಆಗಿ ಅಲ್ಲಿ ಫುಲ್ಲು. ಆ ಪಬ್ಲಿಕ್ ಪ್ಲೇಸಲ್ಲಿ ಸ್ಮೋಕ್ ಮಾಡಿ ಡ್ರಿಂಕ್ಸ್ ಮಾಡ್ತೀರಲ್ಲ, 11:15 ಆಗಿದೆ. ಸರ್ ಹೋಗಿ ಅಂತ ಹೇಳಿತ್ತು, ಅಲ್ಲಿ ಕ್ಲಿಯರ್ ಆಗಿ ಅಲ್ಲಿ ವೆಹಿಕಲಿಂದ ಹೋಗಿ ನಿಂತಿದ್ದೀರಲ್ಲ.